ಜ್ಞಾನಕ್ಕೆ ಇರೋಂಥ ಶಕ್ತಿ, ದೊಡ್ಡ ದೊಡ್ಡ ಬೃಹದಾಕಾರ ಮರಗಳಿಗೆ ಇರೋಂಥ ಶಕ್ತಿ, ಜ್ಞಾನಕ್ಕೆ ಇರೋಂಥ ಶಕ್ತಿ. ಯಾಕಂದ್ರೆ
ತಾಕತ್ತು ಬೇಕು, ಮತ್ತು ತಿದ್ದುಕೊಂಡು ಬದುಕಲಿಕ್ಕೆ ತಾಕತ್ತು ಬೇಕು. ಆ ಎಲ್ಲ ನೋವುಗಳು, ಎಲ್ಲ ಸವಾಲುಗಳು, ನಂಬಿಕೆ ದ್ರೋಹಗಳ ನಡುವೆ ಇವರು ಎದ್ದು ನಿಂತಿದ್ದಾರೆ ಇರ್ತಾರೆ. ಒಂದು ಬೈತಾ ಕೂತ್ಕೊಂಡು ಅವರು ಮಣ್ಣಾಗೋಯ್ತಾರೆ, ಇನ್ನೊಂದು ಅದನ್ನು ಛಲವಾಗಿ ತಗೊಳ್ತಾರೆ. ಅಂದರೆ ಅದರ ಅರ್ಥ ಒಂದು ಮೂಕ ಪ್ರಾಣಿಯ ಆಶೀರ್ವಾದ ಎಂಥ ದಶ ಅವತಾರವಾದ ರಾಮಚಂದ್ರನಿಗೂ ಸಿಗುತ್ತೆ ಅನ್ನೋದಾದರೆ, ತಾಯಿ ನೋಡಿ ಇವತ್ತು 70-80 ನಾಯಿಮರಿಗಳಿಗೆ ಪ್ರತಿದಿನ ಊಟ ಹಾಕ್ತಾರೆ. ಇವರು ಲಕ್ಷ್ಮಿ ಅಮ್ಮ ನೂರಾರು ಸಾವಿರಾರು ಬೀದಿ ಶ್ವಾನಗಳಿಗೆ, ಬೀದಿ ನಾಯಿಗಳಿಗೆ ಸಾಕ್ಷಾತ್ ತಾಯಿಯಾಗಿ ಊಟ ಹಾಕಿ ಅವಕ್ಕೆ ಆಸರೆ ಮಾಡಿ. ಅಂದರೆ ನಾವು ಇವತ್ತು ನೋಡ್ತಾ ಇದ್ದೀವಲ್ಲ, ಕಾಲ ಎಷ್ಟು ಬದಲಾಗಿದೆ ಅಂದರೆ, ಕರೋನಾ ಸಮಯದಲ್ಲಿ ನಾವೆಲ್ಲರೂ ಒಂದು ಮನುಷ್ಯನ ಮನಸ್ಥಿತಿಯನ್ನು ನೋಡಿದ್ವಿ. ನಮ್ಮ ಅಪ್ಪನೋ ಯಾರೋ ಒಬ್ಬರು ಆಸ್ಪತ್ರೆಯಲ್ಲಿ ಸಾಯ್ತಿದ್ದಾರೆ ಕರೋನಾ ಬಂದು ಅಂದಾಗ, ಅವ್ರನ್ನ ಮನೆಗೆ ತಂದರೆ ಎಲ್ಲಿ ನಮಗೂ ಸಮಸ್ಯೆ ಆಗುತ್ತೋ ಅಂತ, ಅಯ್ಯ ಅವ್ರನ್ನಲ್ಲೇ ಊದ್ಬಿಟ್ರಪ್ಪ ಅಂತ ಹೇಳೋದು. ಈ ಗೊತ್ತಿಲ್ಲ ಪರಿಸ್ಥಿತಿ ಹಾಗೆ ಮಾಡಿರ್ಬೋದು. ಆದರೆ ಸ್ವತಃ ಎತ್ತ ತಂದೆ ತಾಯಿಗಳ ಕುರಿತೇ ಈ ಭಾವನೆ ಬರ್ತಾ ಇರೋ ಕಾಲದಲ್ಲಿ ಆ ಬೀದಿ ನಾಯಿಗಳು, ಆ ಶ್ವಾನಗಳಿಗೆ ತಾಯಿ ಸ್ಥಾನವನ್ನು ಕೊಟ್ಟು ಆ ಊಟ ಹಾಕುವ ಈ ಲಕ್ಷ್ಮಿ ಅಮ್ಮವರ ಸಂದರ್ಶನ ಮಾಡಲಿಕ್ಕೆ ಬಂದಿದ್ದೆ. ನೋಡಿ, ನಾನು ಹೇಳ್ತೀನಿ, ನಮ್ಮ ರಾಮಾಯಣದಲ್ಲಿ ಸೀತಾಮಾತೆಯನ್ನು ರಾವಣ ಅಪಹರಿಸಿದಾಗ, ಕಿಡ್ನಾಪ್ ಮಾಡಿದಾಗ, ಆ ಸೀತಾಮಾತೆಯನ್ನು ಯಾರು ಎತ್ತ ಕಡೆ ಹೊತ್ತು ಹೋದರು, ತೆಗೆದುಕೊಂಡು ಹೋದರು, ಕಿಡ್ನಾಪ್ ಮಾಡಿಕೊಂಡು ಹೋದರು ಅಂತ ಜಟಾಯು ಅನ್ನೋ ಮೂಕ ಪ್ರಾಣಿ ರಾಮಚಂದ್ರನಿಗೆ ತಿಳಿಸುತ್ತೆ. ಮತ್ತೆ ರಾಮಚಂದ್ರ ಆ ಜಟಾಯುವಿನ ಆಶೀರ್ವಾದ ತಗೊಳ್ತಾನೆ. ಅಂದರೆ ಒಂದು ಪಕ್ಷಿ, ಒಂದು ಮೂಕ ಪಕ್ಷಿ, ಅಂದರೆ ಒಂದು ಮೂಕ ಪ್ರಾಣಿ, ರಾಮಚಂದ್ರ ಸಾಕ್ಷಾತ್ ಅವತಾರ ಆ ಮೂಕ ಪ್ರಾಣಿಯ ಕಾಲಿಗೆ ಬೀಳ್ತಾನೆ ಮತ್ತು ಅದರ ಆಶೀರ್ವಾದ ತಗೊಳ್ತಾನೆ. ರಾಮನ ತಂದೆ ದಶರಥ, ದಶರಥನ ಸ್ನೇಹಿತ ಈ ಜಟಾಯು. ಈ ಜಟಾಯು ತನ್ನ ಸ್ನೇಹಿತನ ಮಗನಾದ ರಾಮನಿಗೆ ನಿನ್ನ ಹೆಂಡತಿಯನ್ನು ಹೀಗೆ ರಾವಣ ಕೊಂಡು ಹೋಯ್ದ ಅಥವಾ ಹೀಗೆ ಅಪಹರಿಸಿದ ಅನ್ನೋ ಮಾಹಿತಿಯನ್ನು ಹೇಳುತ್ತೆ. ಆಗ ಮಾತ್ರಕ್ಕೆ ರಾಮಚಂದ್ರ ಆ ಜಟಾಯುವಿಗೆ ಕೃತಜ್ಞತೆ ಹಾಗೂ ಆಶೀರ್ವಾದ ತಗೊಳ್ತಾನೆ. ಅಂದರೆ ಒಂದು ಅವತಾರ ಸ್ವರೂಪಿಯಾದ ಪ್ರಭು ರಾಮಚಂದ್ರ ಜಟಾಯುವಿನ ಆಶೀರ್ವಾದ ತೆಗೆದುಕೊಳ್ಳೋದಿದೆಯಲ್ಲ, ಅಂದರೆ ಅದರ ಅರ್ಥ ಒಂದು ಮೂಕ ಪ್ರಾಣಿಯ ಆಶೀರ್ವಾದ ಎಂಥ ದಶ ಅವತಾರವಾದ ರಾಮಚಂದ್ರನಿಗೂ ಸಿಗುತ್ತೆ ಅನ್ನೋದಾದರೆ, ಈ ಮೂಕ ಪ್ರಾಣಿಗಳ ಸೇವೆ ಮಾಡ್ತಾ ಇರೋ ಈ ತಾಯಿ ಅಥವಾ ಮೂಕ ಪ್ರಾಣಿಗಳ ಸೇವೆ ಮಾಡೋ ಯಾರಿಗಾದರೂ ಆ ಆಶೀರ್ವಾದ ಬೇಕು, ಮತ್ತು ಅದರ ಶಕ್ತಿ ಅಪಾರವಾದದ್ದು. ಹಾಗಾಗಿ ಈ ದಿನ ನಾವು ಈ ಲಕ್ಷ್ಮೀ ಅಮ್ಮವ್ರ ಮನೆಗೆ ಸಂದರ್ಶನಕ್ಕೆ ಬಂದಿದ್ದು ನನಗೆ ಬಹಳ ಸಂತೋಷ, ಬಹಳ ಮುಕ್ತವಾಗಿ ನಂಬಿ ಹಂಚಿಕೊಂಡ್ರಿ.
ಧನ್ಯವಾದಗಳು ಗುರುಗಳೇ. ನಿಮ್ಮ ಭೇಟಿಯಾಗಿ ನಿಮ್ಮ ದರ್ಶನ ಆಗಿದ್ದು ನನಗೆ ಭಾಳ ಭಾಳ ಇವತ್ತು ನಾನು ಲಕ್ಕಿ ಅಂತ ಹೇಳ್ತೀನಿ. ಯಾಕಂದರೆ ನಿಮ್ಮನ್ನ ನಾವು ವಯಸ್ಸಲ್ಲಿ ಅಷ್ಟೇ ಎಲ್ಲೋ ಇದ್ದಾರೆ ಎಲ್ಲೋ ಇದ್ದಾರೆ, ದೇವ್ರ ಸ್ವರೂಪ ಎಲ್ಲೋ ಇದ್ದಾರೆ ಮನುಷ್ಯ ದೇವರು ಅಂತ ಹೇಳ್ತಿದ್ದೆ. ಯಾವತ್ತೂ ನಿಮ್ಮನ್ನ ಇವತ್ತು ಭೇಟಿ ಆದ್ನಲ್ಲ, ಈ ದಿನ ನಾನು ಯಾವತ್ತೂ ಮರೆಯಲ್ಲ ಗುರುಗಳೇ. ನಾನು ಬದುಕಿದ್ದ ನಿಮಿಷದವರೆಗೂ ನಾನು ನಿಮ್ಮ ಅಭಿಮಾನಿ.
ಅವ್ರ ದೊಡ್ಡ ಗುಣ ಅಷ್ಟೇ. ಅಂದರೆ ಏನೋ ತಾಯಿ ನೋಡಿ, ಇವತ್ತು 70-80 ನಾಯಿ ಮರಿಗಳಿಗೆ ಪ್ರತಿದಿನ ಊಟ ಹಾಕ್ತಾರೆ, ಬೆಳಿಗ್ಗೆ ಸಂಜೆ ಊಟ ಹಾಕ್ತಾರೆ ಪ್ರತಿದಿನ ಅವುಗಳಿಗೆ. ಯಾಕಂದರೆ ಈಗ ಸಂಬಂಧಗಳೆಲ್ಲ ಶೂನ್ಯ, ಎಲ್ಲವೂ ಕೇವಲ ಸ್ವಾರ್ಥ ಅಂತ ಒಂದು ಹಂತಕ್ಕೆ ಗೊತ್ತಾದ ಮೇಲೆ ಅವರನ್ನು ಬೈತಾ ಕೂತಿಲ್ಲ, ಅದನ್ನು ಮರಿಲಿಕ್ಕೆ ದಾರಿ ಹುಡುಕೊಂಡಿದ್ದಾರೆ. ವ್ಯತ್ಯಾಸ ಇಷ್ಟೇ. ನಿಮಗೆ ಅನ್ಯಾಯವಾದ ಎರಡು ಥರ ಜನ ಇರ್ತಾರೆ. ಒಂದು ಬೈತಾ ಕೂತ್ಕೊಂಡು ಅವರು ಮಣ್ಣಾಗೋಯ್ತಾರೆ, ಇನ್ನೊಂದು ಅದನ್ನು ಛಲವಾಗಿ ತಗೊಳ್ತಾರೆ, ಅದನ್ನು ಸಾಧನೆಗೆ ಮೆಟ್ಟಿಲಾಗ ಮಾಡಿಕೊಳ್ತಾರೆ. ಹಾಗೆಯೇ ಈ ದೂಷಣೆಗಳನ್ನು, ಕಳಂಕಗಳನ್ನು, ಈ ನಂಬಿಕೆ ದ್ರೋಹಗಳನ್ನು ಮೆಟ್ಟಿಲು ಮಾಡಿಕೊಂಡಿದ್ದಾರೆ ಮತ್ತು ಒಂದು ದಾರಿ ಮಾಡಿಕೊಂಡಿದ್ದಾರೆ. ಇವತ್ತು ಇವ್ರ ಧ್ವನಿಯಲ್ಲಿ ನನಗೆ ಹಿಂಗೆಲ್ಲ ಅನ್ಯಾಯ ಮಾಡಿದ್ರು ಅನ್ನೋ ನೆನಪಿದೆ, ಆ ನೆನಪು ಮೆಟ್ಟಿಲಾಗಿದೆ. ಆದರೆ ಇವ್ರಿಗೆ ಕೊರಗಾಗಿಲ್ಲ, ಕೊರಗುತ್ತಾ ಕೂತ್ಕೊಂಡಿಲ್ಲ. ಅದನ್ನು ಮರೀಲಿಕ್ಕೆ ಈ ದಾರಿ ಹಿಡಿದಿದ್ದಾರೆ. ಈ ತಾಯಿಗೆ ನೀವು ಒಂದು ವಿಶ್ ಮಾಡಿ, ಅಥವಾ ಅವರ ಹಾರೈಕೆ, ಅಥವಾ ಅವರ ಚೆನ್ನಾಗಿ ಬದುಕಬೇಕು, ಬಾಳಬೇಕು, ಇನ್ನು ನಾಲ್ಕಾರು ನಾಯಿ ಮರಿಗಳು ಅಥವಾ ಮೂಕ ಪ್ರಾಣಿಗಳಿಗೆ ಇವರಿಂದ ಸೇವೆ ಆಗಬೇಕು. ಬಹುಶಃ ನಾವೊಂದು ಚಿಕ್ಕ ಪಾಠವನ್ನು ಇವರಿಂದಂತೂ ಕಲಿಬೋದು.
ಅಯ್ಯೋ, ದೊಡ್ಡ ಮಾತು.
ಒಂದು ಹೆಣ್ಣುಮಗಳು ಗಂಡನಿಂದಲೋ ಸಮಾಜದಿಂದಲೋ ವಂಚಿತಳಾದಾಗ ಅಥವಾ ಮೋಸಕ್ಕೊಳಗಾದಾಗ ಅದನ್ನು ಛಲವಾಗಿ ತೆಗೆದುಕೊಳ್ಬೇಕೇ ಹೊರತು ನೇಣಿಗೆ ಶರಣಾಗುವುದು ನಮ್ಮ ಜಾಯಮಾನ ಆಗಬಾರದು ಅನ್ನೋದನ್ನು ತುಂಬ ಅದ್ಭುತವಾಗಿ ಹೇಳಿದ್ದಾರೆ. ನೀವು ಈ ಎಪಿಸೋಡ್ ಕೇಳಬೇಕು, ತುಂಬ ಇನ್ಸ್ಪೈರಿಂಗ್ ಆಗಿದೆ. ನಾನು ಬಹುಶಃ ನನ್ನ ಕಾರ್ಯಕ್ರಮಗಳಲ್ಲಿ ಕೇಳ್ತಾ ಇದ್ದೆ, ನೇರವಾಗಿ ಕೇಳಿದ ಕತೆ ಮೊದಲನೇದಿದು.
ಮನ್ಸಲ್ಲಿ ಏನು ಇಟ್ಕೊಂಡಿಲ್ಲ. ನಮ್ಮ ಗುರುಗಳ ಮುಂದೆ ನಾವು ಆಯ್ತು ಇವಾಗಿನ ಸಂದರ್ಭಕ್ಕೆ ಏನೋ ತೆಗ್ದಂಗೆ ಮಾತಾಡೋಣ ಅಂತ ಅನ್ಕೊಂಡಿದ್ದೆ. ಆದರೆ ಇಲ್ಲ, ಗುರುಗಳ ಮುಂದೆ ಪವಿತ್ರವಾಗಿ ಶುದ್ಧವಾಗಿ ಆಗ್ಬಿಟ್ಟೆ ನಾನು. ಯಾಕಂತಂದರೆ ಒಳಗಡೆ ಏನೂ ಇಲ್ಲ ನನಗೀಗ ಮಾತು, ಎಲ್ಲ ಮನ್ಸಾರ ಮಾತಾಡಿದ್ದೀನಿ.
ಇದು ನಿರಾಳತೆ ನಿಜವಾಗಲೂ ಕಾರ್ಯಕ್ರಮದ ಉದ್ದೇಶವೇ ಅದು. ಅಂದರೆ ನೀವು ಡಾಕ್ಟ್ರ್ ಹತ್ರ ಹೋಗ್ತೀರಿ, ಅವರು ಚಿಕಿತ್ಸೆ ಕೊಡೋಕ್ಕಿಂತ ಮುಂಚೆನೇ ನೀವು ಹೇಳೋದನ್ನು ಆ ಡಾಕ್ಟ್ರು ಏನೂ ಮಾತಾಡದೆ ಸುಮ್ಮನೆ ಕೇಳಿಸ್ಕೊಳ್ಳೋದಿದೆಯಲ್ಲ, ಅದೇ ಪ್ರಥಮ ಚಿಕಿತ್ಸೆ.
ಖಂಡಿತ ಗುರುಗಳೇ, ಸತ್ಯವಾದ ಮಾತು ಗುರುಗಳೇ, ಎಕ್ಸ್ಪೀರಿಯನ್ಸ್ ಆಗಿದೆ ನನಗೆ.
ಹೌದು, ಔಷಧಿಗಳು ಕೆಲಸ ಮಾಡೋದು ಆನಂತರವಾದರೆ ಡಾಕ್ಟ್ರ್ ಕೇಳಿಸಿಕೊಳ್ಳುವ ತಾಳ್ಮೆ ಪ್ರಥಮ ಔಷಧಿ ಆಗಿರುತ್ತೆ. ಅದನ್ನು ಪ್ರಥಮ ಚಿಕಿತ್ಸೆ, ಅರ್ಥಾತ್ ಪ್ರಥಮವಾಗಿ ಯಾರು ಸ್ಪಂದಿಸ್ತಾರೋ ಅದನ್ನೇ ಚಿಕಿತ್ಸೆ ಅಂತ ಕರೀತಾರೆ.
ಸೂಪರ್ ಸೂಪರ್.
ಸೊ ಹಾಗೆ ಇವತ್ತು ನಾನು ಕೇಳುಗನಾಗಿ ಕೇಳಿಸ್ಕೊಂಡೆ. ಅವ್ವ, thank you. ನಿಮ್ಗೆ ಒಳ್ಳೇದಾಗಲಿ. ಮೂಕ ಪ್ರಾಣಿಗಳ ದರ್ಶನ ಮಾಡಿಸಿದ್ರಿ. ನೀವು ಎಪಿಸೋಡ್ ಮಿಸ್ ಮಾಡ್ಕೊಳ್ದಂಗೆ ನೋಡಿ, ಒಳ್ಳೇದಾಗಲಿ. ಇಷ್ಟೊತ್ತು ಇವರ ಕಥೆಯನ್ನು ಕೇಳಿದ್ದೀರಿ. ಮತ್ತೊಬ್ಬರು ಅದ್ಭುತವಾದ, ನನಗೆ ಇಂಥವ್ರು ಬೇಕು, ಇಂಥವರಿಂದ ಸಮಾಜಕ್ಕೆ ಮಾದರಿಯಾಗುತ್ತೆ ಹೊರತು, ಹೌದು ಅವ್ರ ಬದುಕಲ್ಲಿ ಕೆಲವು ಗೊಂದಲಗಳಾಗಿರ್ಬೋದು, ಬಟ್ ಅಂತಿಮವಾಗಿ ನೀವು ತಿದ್ದುಕೊಂಡ್ರಿ ಅನ್ನೋದೇ ಬಹಳ ಮುಖ್ಯವೇ. ಯಾಕಂದರೆ ಶಿಕ್ಷೆ ಕೊಡಲಿಕ್ಕೆ ಎಂಥ ಚಿಕ್ಕ ಹುಡುಗನಿಗೂ ಮುಂದಾಗುತ್ತಾನೆ. ಅಥವಾ ಶಿಕ್ಷೆ ಕೊಡಲಿಕ್ಕೆ ತಾಕತ್ತು ಬೇಕಿಲ್ಲ, ಕ್ಷಮೆಗೆ ತಾಕತ್ತು ಬೇಕು, ಕ್ಷಮೆ ನೀಡಲಿಕ್ಕೆ ತಾಕತ್ತು ಬೇಕು, ಕ್ಷಮೆ ಕೇಳಲಿಕ್ಕೆ ತಾಕತ್ತು ಬೇಕು, ಮತ್ತು ತಿದ್ದುಕೊಂಡು ಬದುಕಲಿಕ್ಕೆ ತಾಕತ್ತು ಬೇಕು. ಆ ಎಲ್ಲ ನೋವುಗಳು, ಎಲ್ಲ ಸವಾಲುಗಳು, ನಂಬಿಕೆ ದ್ರೋಹಗಳ ನಡುವೆ ಇವರು ಎದ್ದು ನಿಂತಿದ್ದಾರೆ. ಇವತ್ತೇನು ನೀರು ವ್ಯವಹಾರ ಮಾಡ್ತಾರೆ, ಅವ್ರ ಬದುಕನ್ನು ಕಟ್ಟಿಕೊಂಡಿದ್ದಾರೆ, ಮತ್ತು ಅವ್ರ ಬದುಕನ್ನು ಹೀಗೆ ಮೂಕ ಪ್ರಾಣಿಗಳ ಸೇವೆಗೂ ಇಟ್ಟಿದ್ದಾರೆ. ಸೊ ಮಹನೀಯರಾಗಿ ಬೆಳೀತಿದ್ದಾರೆ. ನನ್ನ ಪ್ರಕಾರ ಇವರು ಹೆಸರುಗಳು ಮುಂದೆ ಹೇಗೆ ಬರುತ್ತವೆ ಅಂದರೆ ಮುಂದಿನ ಒಂದು 5-10 ವರ್ಷ ಅದು ಬೇರೆಯೇ ಇರುತ್ತೆ ನನ್ನ ಪ್ರಕಾರ. ಬಟ್ ನಾವು ಆರಂಭದಲ್ಲಿ ಬಂದಿದ್ದೀವಿ, ನಮ್ಮನ್ನು ಮರಿಬೇಡಿ.
ಇಲ್ಲ ಸರ್, ಅಯ್ಯೋ ದೊಡ್ಡ ಮಾತು ಗುರುಗಳೇ, ದೊಡ್ಡ ಮಾತು ಗುರುಗಳೇ. ನೀವು ಈ ರೀತಿ ನಮ್ಮನ್ನು ನೇರವಾಗಿ ಒಳ್ಳೆತನದಲ್ಲಿ ಸಂಸ್ಕಾರವಂತಾಗಿ ಬದುಕಬೇಕು ಅನ್ನೋದನ್ನ ನಿಮ್ಮ ವಿಡಿಯೋಗಳನ್ನ ನೋಡಿ ನೋಡಿ ನಾನು ಕಲ್ತವಳೆ. ನಾನು ನಿಮ್ಮ ಸ್ಟೂಡೆಂಟೇ ಗುರುಗಳೇ.
ದೊಡ್ಡ ಮಾತು. ವಯಸ್ಸಲ್ಲಿ ಎಷ್ಟು ದೊಡ್ಡವರು ನೋಡಿ, ಅವರು ನಮ್ಮನ್ನು ಗುರುಗಳು ಅಂತ ಕರೀತಾರೆ.
ಖಂಡಿತ. ಇಲ್ಲ ಗುರುಗಳೇ, ನನಗೆ ಶಕ್ತಿ, ಜ್ಞಾನಕ್ಕೆ ಇರೋಂಥ ಶಕ್ತಿ, ದೊಡ್ಡ ದೊಡ್ಡ ಬೃಹದಾಕಾರ ಮರಗಳಿಗೆ ಇರೋಂಥ ಶಕ್ತಿ, ಜ್ಞಾನಕ್ಕೆ ಇರೋಂಥ ಶಕ್ತಿ.
ಜ್ಞಾನಕ್ಕಿರೋ ಶಕ್ತಿ
ಯಾಕಂದರೆ ಅವುಗಳಿಂದ ನಮಗೆ ಆಮ್ಲಜನಕ ಸಿಗುತ್ತೆ. ನಮ್ಮಿಂದ ಅವುಗಳು ಇಂಗಾಲದ ಡೈಆಕ್ಸೈಡ್ನ ತಗೊಂಡು ಆಮ್ಲಜನಕದನ್ನು ಹೆಂಗೆ ಬಿಡುಗಡೆ ಮಾಡುತ್ತೆ, ಆ ಒಂದು ಸ್ವರೂಪನೇ ಗುರುಗಳು. ಯಾಕೆಂದರೆ ನಮ್ಮಲ್ಲಿರ್ತಕ್ಕಂಥ ನೋವುಗಳನ್ನ ಅವರು ತಗೊಂಡು ನಮಗೆ ಅವರು ಒಳ್ಳೆ ಮಾರ್ಗ, ಆಮ್ಲಜನಕ ನಮ್ಮ ತಲೆಗೆ ತುಂಬ್ತಾ ಇದ್ದಾರಲ್ಲ, ಅದರಿಂದ ನಾವು ನೆಮ್ಮದಿಯಾಗಿ ಉಸಿರಾಡ್ಬೋದು. ಇದೇ ಸತ್ಯ ನಾನು ಮಾತಾಡಿರೋದು.
ಅದ್ಭುತ, thank you. ನೋಡಿ ಎಂಥ ಸೈನ್ಸ್ ತಿಳ್ಕೊಂಡಿದ್ದಾರೆ ಅವರು. ಕೆಟ್ಟದ್ದನ್ನು ಸ್ವೀಕರಿಸಬೇಕು, ವಿಷಕಂಠನಾಗ ನುಂಗಬೇಕು, ಬಟ್ ನಿಮ್ಮಿಂದ ಏನಾದರೂ ಹೋಗೋದಾದರೆ ಅದು ಒಳ್ಳೆಯದೇ ಹೋಗಬೇಕು ಅಂತ.
ಖಂಡಿತ ಗುರುಗಳೇ, ಖಂಡಿತ.
ಒಳ್ಳೆಯದಾಗಲಿ, ಶುಭ ಆಗಲಿ. ಮತ್ತೊಬ್ಬರು ಸಾಧಕರೊಂದಿಗೆ, ಮತ್ತೊಬ್ಬರು ಮೇರು ವ್ಯಕ್ತಿತ್ವದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ, ಹರೇ ಕೃಷ್ಣ.
ಹರೇ ಕೃಷ್ಣ, ನಮಸ್ತೆ. ಎಲ್ಲರೂ ಆಶೀರ್ವಾದ ಮಾಡಬೇಕು ಗುರುಗಳಿಗೆ, ಒಳ್ಳೆ ಒಂದು ಬಾಳ ಸಂಗಾತಿ ಸಿಗಬೇಕು, ಒಳ್ಳೆ ಅಭಿವೃದ್ಧಿ ಆಗಬೇಕು. ಗುರುಗಳು ಅವರ ಒಂದು ವಂಶಾಭಿವೃದ್ಧಿ ಒಳ್ಳೆ ಮಾರ್ಗದಲ್ಲಾಗಲಿ, ಒಳ್ಳೇದಾಗಲಿ ಅಂತ ಬಯಸಿ ಮನಸಾರ ನಾನು ದೇವ್ರನ್ನ ಪ್ರಾರ್ಥನೆ ಮಾಡ್ತೀನಿ. ನೀವು ಇದೇ ರೀತಿ ನನಗೋಸ್ಕರ ಗುರುಗಳಿಗೆ ಪ್ರೀತಿಯ ದೇವ್ರ ಹತ್ರ ಶರಣು ಆಗಿ ಅವ್ರ ಆಶೀರ್ವಾದ ಮಾಡಿ ಇನ್ನಷ್ಟು ಬೆಳಿಬೇಕು ಗುರುಗಳು. ಇನ್ನಷ್ಟು ನಿಜ ಹೇಳ್ತೀನಿ, ಗುರುಗಳು ನಾರ್ಮಲಾಗಿ ಹೆಂಗಿದ್ದಾರೆ ಅಂದರೆ ಆಸ್ ಎ ಫ್ರೆಂಡ್ಲಿಯಾಗಿ ನ್ಯಾಚುರಲ್ ಆಗಿದ್ದಾರೆ. ನಾನು ಅವ್ರಿಗೆ ಇವತ್ತು ಪೂಜ್ಯ ಭಾವನೆಯಲ್ಲೇ ನಾನು ನೋಡೋದು.
ದೊಡ್ಡ ಮಾತು. ನಮಸ್ಕಾರ, ನಮಸ್ಕಾರ.
ನಮಸ್ತೆ, ನಮಸ್ತೆ, ನಮಸ್ತೆ.
ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.
ಶುಭ ಆಗಲಿ.